ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವರಾತ್ರಿ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಯಾವ ದಿನ ನವರಾತ್ರಿ ಪ್ರಾರಂಭ ಆಗುತ್ತೆ ಮತ್ತೆ ನಾವು ಪೂಜಾ ಸಿದ್ಧತೆ ಎಲ್ಲ ಯಾವ ರೀತಿ ಮಾಡ್ಕೋಬೇಕು, ಪದ್ಧತಿ ಇರೋರು ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಪದ್ಧತಿ ಇಲ್ಲದೆ ಇರೋರು ಸರಳವಾಗಿ ಮನೆಯಲ್ಲಿ ಯಾವ ರೀತಿ ಆಚರಣೆಯನ್ನ ಮಾಡಬಹುದು, ಅದಕ್ಕೆ ಏನೆಲ್ಲ ತಯಾರಿ ಮಾಡ್ಕೋಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ನವರಾತ್ರಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಹಂತ ಹಂತವಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ನವರಾತ್ರಿಯನ್ನ ನಾವು ಯಾಕೆ ಆಚರಣೆ ಮಾಡ್ಬೇಕು, ಇದರ ಹಿನ್ನೆಲೆ ಏನು ಅನ್ನೋದನ್ನ ಚುಟುಕಾಗಿ ತಿಳ್ಕೊಂಡ್ ಬರೋಣ ಬನ್ನಿ. ನಾವು ಆಚರಣೆ ಮಾಡುವಂತ ಹಬ್ಬಗಳಲ್ಲಿ ನವರಾತ್ರಿ ಕೂಡ ಒಂದು. ಇದು ಹೆಸರೇ ಹೇಳುವಂತೆ ಒಂಬತ್ತು ದಿನಗಳವರೆಗೆ ನಾವು ದುರ್ಗೆಯನ್ನ ಆರಾಧನೆ ಮಾಡುವಂತ ವಿಶೇಷ ಹಬ್ಬ ಅಂತಾನೆ ಹೇಳ್ಬೋದು. ನಾಡಿನಾದ್ಯಂತ ಬಹಳ ವಿಜೃಂಭಣೆಯಿಂದ ಸಡಗರದಿಂದ ಆಚರಣೆ ಮಾಡುವಂತ ಹಬ್ಬ ಈ ನವರಾತ್ರಿ ಅಥವಾ ದಸರಾ ಹಬ್ಬ ಅಲ್ವಾ. ಅಶ್ವಯುಜ ಮಾಸದ ಶುಕ್ಲ ಪಕ್ಷ ಪಾಡ್ಯದ ದಿನದಿಂದ ನವರಾತ್ರಿ ಆರಂಭ ಆಗುತ್ತೆ. ಈ ಹಬ್ಬದಲ್ಲಿ ಒಂಬತ್ತು ದಿನಗಳ ಕಾಲ ದುರ್ಗಾ ಮಾತೆಯ ವಿವಿಧ ರೂಪಗಳನ್ನ ಪೂಜೆ ಮಾಡಲಾಗುತ್ತೆ. ಈ ಸಮಯದಲ್ಲಿ ಉಪವಾಸ ವ್ರತಾಚರಣೆಗಳ ಮೂಲಕ ದೇವಿಯನ್ನ ಒಲಿಸಿಕೊಳ್ಳಲಾಗುತ್ತೆ. ಈ ಸಮಯದಲ್ಲಿ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ನಮ್ಮೆಲ್ಲ ಕಷ್ಟಗಳು ಕಳೆದು ಜೀವನದಲ್ಲಿ ಸುಖ ಸಮೃದ್ಧಿ ತುಂಬಿರುತ್ತೆ ಅನ್ನೋ ಒಂದು ನಂಬಿಕೆ. ಈ ವರ್ಷ ನವರಾತ್ರಿ ಯಾವಾಗ ಪ್ರಾರಂಭ ಆಗುತ್ತೆ, ಕಳಸ ಸ್ಥಾಪನೆಗೆ ಶುಭ ಮುಹೂರ್ತ ಯಾವುದು, ಬನ್ನಿ ಈಗ ತಿಳ್ಕೊಳ್ಳೋಣ. ಅಕ್ಟೋಬರ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತು ನಿಮಿಷದಿಂದ ಪಾಡ್ಯತಿಥಿ ಆರಂಭ ಆಗತ್ತೆ. ಇದು ಅಕ್ಟೋಬರ್ ನಾಲ್ಕನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಮುಕ್ತಾಯ ಆಗತ್ತೆ. ಹಾಗಾಗಿ ನವರಾತ್ರಿಯ ಘಟಸ್ಥಾಪನೆ ಅಂದ್ರೆ ಕಳಸ ಸ್ಥಾಪನೆ ಅಕ್ಟೋಬರ್ ಮೂರನೇ ತಾರೀಕೆ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಅಥವಾ ಸಂಜೆ. ಬೆಳಗ್ಗೆ ಮಾಡೋದಾದ್ರೆ ಆರು ಹದಿನೈದರಿಂದ ಏಳು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ನೀವು ಕಳಸ ಸ್ಥಾಪನೆ ಮಾಡಿ ಪೂಜೆಯನ್ನ ಪ್ರಾರಂಭ ಮಾಡ್ಕೋಬಹುದು. ಅಥವಾ ಮಧ್ಯಾಹ್ನ ಅಭಿಜಿತ್ ಮುಹೂರ್ತದಲ್ಲಿ ಹನ್ನೊಂದು ಗಂಟೆ ನಲವತ್ತು ನಿಮಿಷದಿಂದ ಹನ್ನೆರಡು ಮೂವತ್ತರವರೆಗೆ ಅಭಿಜಿತ್ ಮುಹೂರ್ತ ಇರುತ್ತೆ, ಆ ಸಮಯದಲ್ಲಾದ್ರೂ ಮಾಡಬಹುದು. ಅಥವಾ ಸಂಜೆಯ ಗೋಧೂಳಿ ಸಮಯದಲ್ಲಿ, ನವರಾತ್ರಿ ಅಂದ್ರೇನೆ ಸಂಜೆ ಪೂಜೆ ಮಾಡೋದ್ರಿಂದ ಬೆಳಗಿಂದ ನೀವು ಎಲ್ಲಾ ರೀತಿ ಸಿದ್ಧತೆ ತಯಾರಿನೂ ಮಾಡಿಕೊಂಡು ಒಟ್ಟಿಗೆ ಸಂಜೆ ಐದು ಮೂವತ್ತರ ನಂತರ ಕಳಸ ಇಟ್ಟು ಪೂಜೆನ ಪ್ರಾರಂಭ ಮಾಡ್ಕೋಬಹುದು. ಇನ್ನು ಗೊಂಬೆಗಳನ್ನ ಜೋಡಿಸೋರು ಕೂಡ ಅಷ್ಟೇನೆ, ಆದಷ್ಟು ಹಿಂದಿನ ದಿನ ರಾತ್ರಿಯಿಂದಲೇ ನಿಮ್ಮ ತಯಾರಿನ ಶುರು ಮಾಡ್ಕೊಂಡಿರ್ತೀರಾ, ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಎಲ್ಲಾ ರೀತಿ ಸಿದ್ಧತೆಯನ್ನು ಮಾಡ್ಕೊಂಡು ಈಗ ನಾನು ಹೇಳಿರುವಂತ ಸಮಯದಲ್ಲಿ ನೀವು ಪೂಜೆಯನ್ನ ಪ್ರಾರಂಭ ಮಾಡ್ಕೋಬಹುದು. ಬೆಳಗ್ಗೆ ಆರು ಹದಿನೈದರಿಂದ ಏಳು ಇಪ್ಪತ್ತರವರೆಗೂ ಅಥವಾ ಮಧ್ಯಾಹ್ನ ಅಭಿಜಿತ್ ಮುಹೂರ್ತದ ಹನ್ನೊಂದು ಗಂಟೆ ನಲವತ್ತು ನಿಮಿಷದಿಂದ ಹನ್ನೆರಡು ಮೂವತ್ತರವರೆಗೂ, ಈ ಎರಡು ಸಮಯದಲ್ಲಿ ಆಗ್ಲಿಲ್ಲ ಅಂತಂದ್ರೆ ಸಂಜೆಯ ಗೋಧೂಳಿ ಸಮಯದಲ್ಲಾದ್ರೂ ನೀವು ಪೂಜೆಯನ್ನ ಪ್ರಾರಂಭ ಮಾಡ್ಕೋಬಹುದು. ಇನ್ನು ಪೂಜೆಗಾಗಿ ಯಾವ ರೀತಿ ತಯಾರಿ ಮನೆಯಲ್ಲಿ ಮಾಡ್ಕೋಬೇಕು ಅಂದ್ರೆ, ಕಂಪಲ್ಸರಿ ಮನೆಯನ್ನ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡ್ಬೇಕು. ಪಿತೃಪಕ್ಷ ಇದೆ, ಮನೆ ಕ್ಲೀನ್ ಮಾಡಬಹುದಾ ಅಂತ ಯೋಚನೆ ಮಾಡ್ಬೇಡಿ. ಖಂಡಿತವಾಗೂ ಮನೆಯನ್ನ ಕ್ಲೀನ್ ಮಾಡ್ಕೋಬಹುದು. ಆದ್ರೆ ಪೂಜೆಗೆ ಬೇಕಾಗಿರುವಂತ ವಸ್ತುಗಳನ್ನ ಇನ್ನು ಮುಂದೆ ಆದಷ್ಟು ನೀವು ಪಿತೃಪಕ್ಷಕ್ಕೂ ಮೊದಲೇ ಎಲ್ಲನೂ ಕೂಡ ಖರೀದಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಅಮಾವಾಸ್ಯೆ ಕಳೆದ ನಂತರ ಬೆಳಗಿಂದನೇ ನಿಮ್ಮ ಪೂಜಾ ತಯಾರಿ ಮಾಡ್ಕೊಂಡು ನೀವೆಲ್ಲನೂ ಜೋಡಿಸಿ ಸಿದ್ಧತೆ ಮಾಡ್ಕೋಬಹುದು. ಹಣ್ಣು, ಹೂವು, ಪೂಜಾ ಸಾಮಗ್ರಿಗಳನ್ನ ಬೇಕಾದ್ರೆ ಅವತ್ತೊಂದ್ ದಿನ ನಾವು ತಂದಿಟ್ಕೋಬಹುದು. ಆದ್ರೆ ಕೆಲವರು ಬ್ಲೌಸ್ ಪೀಸ್ ಆಗ್ಲಿ, ಹೊಸ ಬಟ್ಟೆಗಳು, ಮಕ್ಕಳಿಗೆ ಗಿಫ್ಟ್ ಕೊಡುವಂತ ಐಟಮ್ಗಳಾಗಿರ್ಬೋದು, ಇಂಥದನ್ನೆಲ್ಲ ನವರಾತ್ರಿ ಸಮಯದಲ್ಲಿ ಆ, ಕನ್ಯಾ ಪೂಜೆ ಇರುತ್ತೆ, ಕಾತ್ಯಾಯನಿ ದೇವಿ ಪೂಜೆ ಇರುತ್ತೆ. ಹಾಗಾಗಿ ಅವರವರ ಪದ್ಧತಿ ಪ್ರಕಾರ ಮಾಡ್ತಾ ಇರ್ತಾರೆ. ಮನೆಗೆ ಮುತ್ತೈದೆಯರನ್ನ, ಹೆಣ್ಮಕ್ಳನ್ನ ಕರೆದು ಅವ್ರಿಗೆ ಫಲತಾಂಬೂಲಗಳನ್ನ ಕೊಡೋದು, ಗಿಫ್ಟ್ಗಳನ್ನ ಕೊಡುವಂತ ಅಭ್ಯಾಸಗಳನ್ನ ಇಟ್ಕೊಂಡಿರ್ತಾರೆ. ಇದಕ್ಕೆ ಬೇಕಾಗಿರುವಂತ ವಸ್ತುಗಳನ್ನ ಇನ್ನು ಮುಂದೆ ಈ ವರ್ಷ ಬಿಟ್ಬಿಡಿ, ಇನ್ನು ಮುಂದೆ ಆದಷ್ಟು ಪಿತೃಪಕ್ಷಕ್ಕೂ ಮೊದಲೇ ನೀವು ಇದನ್ನೆಲ್ಲ ಖರೀದಿ ಮಾಡಿ ಇಟ್ಕೊಳ್ಳೋದು ತುಂಬಾ ಒಳ್ಳೇದು. ಪಿತೃಪಕ್ಷದಲ್ಲಿ ಆದಷ್ಟು ಶುಭಕರ ವಸ್ತುಗಳನ್ನ ಏನನ್ನು ಖರೀದಿ ಮಾಡೋದಕ್ಕೆ ಹೋಗ್ಬಾರ್ದು. ಚಿನ್ನ, ಬೆಳ್ಳಿ ಈ ರೀತಿ ಎಲ್ಲನೂ ಮುಂಚಿತವಾಗಿ ಖರೀದಿ ಮಾಡಿ ಇಟ್ಕೊಂಬಿಡಿ. ಇನ್ನು ಗೊತ್ತಿಲ್ಲದೆ ಈ ವರ್ಷ ಇನ್ನೂ ಕೂಡ ನಾವೇನು ತಗೊಂಡಿಲ್ಲ, ಆ ಈಗ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀವಿ ಅನ್ನೋರು ಏನು ಮಾಡೋದಕ್ಕಾಗಲ್ಲ. ನಿಮಗೆ ಏನೇನ್ ಅಗತ್ಯ ವಸ್ತುಗಳಿದೆಯೋ ಅದನ್ನ ತಗೊಳ್ಳಿ. ಆದ್ರೆ ಆದಷ್ಟು ಮುಂದಿನ ವರ್ಷದಿಂದನಾದ್ರೂ ಪಿತೃಪಕ್ಷಕ್ಕೂ ಮೊದಲೇ ನೀವು ಆದಷ್ಟು ಖರೀದಿ ಮಾಡಿ ಇಟ್ಕೋಬಹುದು. ಇನ್ನು ಮನೆ ಕ್ಲೀನಿಂಗ್ ಕೂಡ ಆರಾಮಾಗಿ ಮಾಡ್ಕೊಳ್ಳಿ. ಅಮಾವಾಸ್ಯೆಗೂ ಮೊದಲೇ ನೀವು ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೋಬಹುದು. ಮತ್ತೆ ಅಮಾವಾಸ್ಯೆ ದಿನ ತುಂಬಾ ಜನ ಕಳಸ ಇಟ್ಟು ಪೂಜೆ ಮಾಡ್ತಾ ಇರ್ತೀರಾ ಅಲ್ವಾ? ಅಂದ್ರೆ ಅಮಾವಾಸ್ಯೆ ಅಮಾವಾಸ್ಯೆಗೆ ಕಳಸನ ಇಟ್ಟು ಪೂಜೆ ಮಾಡೋಂಥವ್ರು ಇರ್ತೀರಾ. ಆದ್ರೆ ಅಮಾವಾಸ್ಯೆ ದಿನ ನೀವು ಕಳಸನ ತೆಗೆಯೋದಕ್ಕೆ ಹೋಗ್ಬೇಡಿ. ಅವತ್ತು ಹೇಗಿದೆಯೋ ಹಾಗೆ ದೇವ್ರ ಮನೆಯನ್ನ ಒರೆಸಿ ಗುಡಿಸಿ ಕ್ಲೀನ್ ಮಾಡ್ಕೊಂಡು ಹೂ ಮಾತ್ರ ಬದಲಾಯಿಸಿ ಬೇರೆ ಹೂಗಳನ್ನ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಮಾರನೇ ದಿನ ಮೂರನೇ ತಾರೀಕು, ಅಕ್ಟೋಬರ್ ಮೂರನೇ ತಾರೀಕು ಬೆಳಗ್ಗೆ ಕಂಪ್ಲೀಟ್ ಆಗಿ ಪೂಜಾ ಸಾಮಗ್ರಿಗಳೆಲ್ಲ ತೆಗೆದು ತೊಳೆದು ಅವತ್ತೊಂದು ದಿನ ಸಂಜೆಗೆ ನೀವು ಪೂಜೆ ಮಾಡ್ಕೊಳ್ಳಿ. ಈ ರೀತಿ ಮಾಡಬಹುದು. ಮಹಾಲಯ ಅಮಾವಾಸ್ಯೆ ನೀವು ಮನೇಲಿ ಕಳಸ ಇಟ್ಟು ಪೂಜೆ ಮಾಡ್ಬೇಕು ಅಂತ ಏನು ಲೆಕ್ಕ ಇಲ್ಲ. ಇದು ಪಿತೃಗಳ ಪೂಜೆ ಆಗಿರೋದ್ರಿಂದ ಅವತ್ತೊಂದ್ ದಿನ ನೀವು ಅಮಾವಾಸ್ಯೆ ಪೂಜೆ ಮಾಡುವಂಥವ್ರು, ಅಂದ್ರೆ ನಾರ್ಮಲ್ ಆಗಿ ಅಮಾವಾಸ್ಯೆ ಪೂಜೆ ಮಾಡುವಂಥವ್ರು ಅವತ್ತೊಂದ್ ದಿನ ಕಳಸ ತೆಗೆದು ಮಾಡ್ಬೇಕು ಅಂತ ಏನು ಇಲ್ಲ. ಮಾರನೇ ದಿನ ನವರಾತ್ರಿ ಪ್ರಾರಂಭ ಆಗಿರತ್ತೆ ಮೂರನೇ ತಾರೀಕು. ಅವತ್ತೊಂದ್ ದಿನ ಗುರುವಾರ ಬೆಳಗ್ಗೆ ನೀವು ಪೂಜಾ ಸಾಮಾನೆಲ್ಲ ತೆಗೆದು ಎಲ್ಲಾನು ತೊಳೆದು ಅವತ್ತು ಸಂಜೆಗೆ ಕಳಸ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಈ ಒಂಬತ್ತು ದಿನಗಳು ಕೂಡ ಬೇರೆ ಬೇರೆ ಬಣ್ಣದ ವಸ್ತ್ರಗಳನ್ನ ಧರಿಸ್ಬೇಕು. ಹೆಣ್ಣು ಮಕ್ಕಳು ಬೇರೆ ಬೇರೆ ಬಣ್ಣದ ಸೀರೆಗಳನ್ನ ಉಟ್ಕೊಂಡು ಆ ದಿನ ದೇವಿ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಮುಂದಿನ ವಿಡಿಯೋದಲ್ಲಿ ಯಾವ ದಿನ ಯಾವ ಬಣ್ಣದ ಸೀರೆಯನ್ನ ಉಡ್ಬೇಕು ಮತ್ತೆ ಯಾವ ಯಾವ ದೇವಿಗೆ ಯಾವ ರೀತಿ ನೈವೇದ್ಯವನ್ನ ಅರ್ಪಣೆ ಮಾಡಿ ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದನ್ನ ಖಂಡಿತವಾಗ್ಲೂ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂಬತ್ತು ದಿನಗಳ ಕಾಲ ದುರ್ಗಾ ಮಾತೆ ಬೇರೆ ಬೇರೆ ಅವತಾರದಲ್ಲಿ ಮಹಿಷಾಸುರನೊಂದಿಗೆ ಹೋರಾಡಿ ಹತ್ತನೇ ದಿನ ಅಂದ್ರೆ ವಿಜಯದಶಮಿಯ ದಿನ ದುಷ್ಟ ಮಹಿಷಾಸುರನನ್ನ ಸಂಹಾರ ಮಾಡಿದ್ರು.
ಕೊನೆಯದಾಗಿ ಚಾಮುಂಡೇಶ್ವರಿಯ ರೂಪದಲ್ಲಿ ಮಹಿಷಾಸುರನನ್ನ ಸಂಹಾರ ಮಾಡಿದ್ರು. ಹಾಗಾಗಿ ಆಕೆನ ಮಹಿಷಾಸುರ ಮರ್ದಿನಿ ಅಂತ ಕೂಡ ಕರೆಯಲಾಗತ್ತೆ. ಈ ಒಂದು ನವರಾತ್ರಿ ಸಮಯದಲ್ಲಿ ಭೂಲೋಕಕ್ಕೆ ಈ ತಾಯಿ ಬರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ದುರ್ಗಾದೇವಿಯ ಆರಾಧನೆಯನ್ನ ಹೆಚ್ಚಾಗಿ ಮಾಡಬೇಕು. ಪ್ರತಿದಿನ ಸಂಜೆ ಲಲಿತಾ ಸಹಸ್ರನಾಮವನ್ನ ಪಾರಾಯಣ ಮಾಡೋದು ಅಥವಾ ಪ್ರತಿದಿನ ದುರ್ಗಾ ಅಷ್ಟೋತ್ತರವನ್ನ ಮಾಡುವಂಥದ್ದು, ದುರ್ಗಾ ಸಪ್ತಶತಿಯನ್ನ ಪಾರಾಯಣ ಮಾಡುವಂಥದ್ದು, ಇನ್ನೂ ಕೂಡ ನಿಮ್ಮ ಹತ್ರ ದೇವಿ ಮಹಾತ್ಮೆ ಪುಸ್ತಕಗಳೇನಾದ್ರೂ ಇದ್ರೆ ಅದನ್ನ ಪ್ರತಿದಿನ ಪಾರಾಯಣ ಮಾಡುವಂಥದ್ದು. ಈ ಯಾವುದೇ ಬುಕ್ಗಳು ನಿಮ್ಮ ಹತ್ರ ಇಲ್ಲ ಅಂದ್ರೆ ಈಗ ಇನ್ನೂ ಕೂಡ ಸಾಕಷ್ಟು ಸಮಯ ಇದೆ, ತಂದಿಟ್ಕೊಳ್ಳಿ. ವೀವರ್ಸ್ ಒಬ್ರು ಪ್ರಶ್ನೆ ಕೇಳಿದ್ರಿ, ದೇವರ ನಾಮದ ಬುಕ್ಗಳನ್ನ ತಂದಿಟ್ಕೋಬಹುದಾ, ಪೂಜಾ ಬುಕ್ಗಳನ್ನ ತಂದಿಟ್ಕೋಬಹುದಾ ಪಿತೃಪಕ್ಷದಲ್ಲಿ ಅಂತ. ಯಾವುದೇ ಒಳ್ಳೆ ವಸ್ತುಗಳನ್ನ ಖರೀದಿ ಮಾಡಬಾರ್ದು ಅಂತಾನೆ ಇರೋದು, ಆದ್ರೆ ಏನು ಮಾಡೋದಿಕ್ಕಾಗಲ್ಲ ಅಲ್ವಾ? ಕೆಲವು ಸಲ ಸಮಯ ಸಂದರ್ಭ ಹೇಗಿರುತ್ತೆ ಅಂತ ಹೇಳಕ್ಕಾಗಲ್ಲ. ಆದಷ್ಟು ಇನ್ನು ಮುಂದೆನಾದ್ರೂ ನಿಮ್ಗೆ ಅಗತ್ಯ ಇರೋ ಪೂಜಾ ವಸ್ತುಗಳನ್ನ ಅಥವಾ ಒಳ್ಳೆ ಏನೇ ವಸ್ತುಗಳು ಬೇಕಾಗಿದ್ರು ಪಿತೃಪಕ್ಷಕ್ಕೂ ಮೊದಲೇ ಖರೀದಿ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಈ ವರ್ಷ ನಿಮಗೇನೇ ಅವಶ್ಯಕತೆ ಇದ್ರೂ ತಂದಿಟ್ಕೊಳ್ಳಿ, ನವರಾತ್ರಿ ಸಿದ್ಧತೆಯನ್ನ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ದಂತಕಥೆಯ ಪ್ರಕಾರ ಶ್ರೀರಾಮ ದುಷ್ಟನಾದ ರಾವಣನಿಂದ ಜಗತ್ತನ್ನ ರಕ್ಷಿಸಿ ರಾವಣನ ಸಂಹಾರ ಮಾಡುವ ಮೊದಲು ನಾರದರು ಶ್ರೀರಾಮನ ಬಳಿಗೆ ಬಂದು ಒಂಬತ್ತು ದಿನಗಳ ಕಾಲ ವ್ರತವನ್ನ ಮಾಡು ಅಂತ ಹೇಳಿ, ಹೀಗೆ ಆ ವ್ರತವನ್ನ ಆಚರಿಸಿದ ನಂತರ ಶ್ರೀರಾಮ ರಾವಣನನ್ನ ಸಂಹಾರ ಮಾಡಿದ್ರು. ಆ ಕಾರಣದಿಂದ ನವರಾತ್ರಿಯನ್ನ ಆಚರಣೆ ಮಾಡ್ಲಾಗತ್ತೆ ಅನ್ನೋ ಒಂದು ಕತೆ ಕೂಡ ಇದೆ. ಅಷ್ಟೇ ಅಲ್ಲದೆ ಈ ರೀತಿ ನವರಾತ್ರಿ ಸಮಯದಲ್ಲಿ ಆ ರಾವಣನನ್ನ ಸಂಹಾರ ಮಾಡಿ ಅಲ್ಲೇ ಇದ್ದು ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡಿ ಆ ರಾಜ್ಯನೆಲ್ಲ ಅವನಿಗೆ ಒಪ್ಪಿಸಿ ಆ ಸೀತೆಯನ್ನ ಕರ್ಕೊಂಡು ದೀಪಾವಳಿ ಸಮಯದಲ್ಲಿ ಅವರು ಅಯೋಧ್ಯೆಗೆ ಬರ್ತಾರೆ. ಆ ಕಾರಣದಿಂದ ದೀಪಾವಳಿ ಆಚರಣೆ ಮಾಡ್ಲಾಗತ್ತೆ ಅನ್ನೋ ಒಂದು ಕತೆ ಕೂಡ ಇದೆ. ಈ ಒಂದು ನವರಾತ್ರಿ ಪೂಜೆಯನ್ನ ಯಾರೆಲ್ಲ ಪ್ರಾರಂಭ ಮಾಡ್ತಿರೋ, ಪದ್ಧತಿ ಇರೋರು ಇಲ್ಲದೆ ಇರೋರು ಎಲ್ಲರೂ ಕೂಡ ಮಾಡಬಹುದು. ಆದ್ರೆ ಆ ಈ ಒಂದು ನವರಾತ್ರಿ ಪೂಜೆಯನ್ನ ಶುರು ಮಾಡಿದ್ಮೇಲೆ ಬ್ರಹ್ಮಚರ್ಯವನ್ನ ಪಾಲಿಸ್ಲೇಬೇಕು. ಇನ್ನು ನಾನ್ ವೆಜ್ ತಿನ್ನೋದು ಬಿಡೋದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಗೊಂಬೆಗಳನ್ನ ಕೂರ್ಸೋರು, ಅಖಂಡ ದೀಪವನ್ನ ಬೆಳಗ್ಸೋರು ಪ್ರತಿದಿನ ತಲೆ ಸ್ನಾನ ಮಾಡ್ಲೇಬೇಕು. ಪ್ರತಿದಿನ ಮನೆಯನ್ನ ಗುಡಿಸಿ ಒರೆಸಿ ಮಡಿಯಿಂದನೇ ನೈವೇದ್ಯನೆಲ್ಲ ಮಾಡಿ ಇಟ್ಟು ಪೂಜೆ ಎಲ್ಲ ಮಾಡ್ಬೇಕಾಗತ್ತೆ. ಪದ್ಧತಿ ಇಲ್ಲದೆ ಇರೋರು ನಾವು ಕೂಡ ನವರಾತ್ರಿಯಲ್ಲಿ ದುರ್ಗಾ ಮಾತೆಯನ್ನ ಪೂಜೆ ಮಾಡ್ತೀವಿ ಅಂತ ಅನ್ನೋರು ಆದಷ್ಟು ಬ್ರಹ್ಮಚರ್ಯವನ್ನ ಪಾಲಿಸಿ, ಅದರ ಜೊತೆಗೆ ಮನೆಯವರಿಗೆ ಬೇಕಾದ್ರೆ ನಾನ್ ವೆಜ್ ಮಾಡ್ಕೊಡ್ಬಹುದಾ, ಪೂಜೆ ಮಾಡೋರು ನಾವು ಮಾತ್ರ ತಿನ್ನದೇ ಇದ್ರೆ ನಡೆಯುತ್ತಾ ಅಂದ್ರೆ ಖಂಡಿತ ಹಾಗೂ ಕೂಡ ಮಾಡಬಹುದು. ನವರಾತ್ರಿಯ ಸಿದ್ಧತೆ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಇನ್ನು ಮುಂದೆ ಯಾವ್ಯಾವ ದಿನ ಯಾವ ರೀತಿ ಪೂಜೆ ಮಾಡ್ಬೇಕು, ಯಾವ್ಯಾವ ಬಣ್ಣದ ಬಟ್ಟೆಗಳನ್ನ ಹಾಕೋಬೇಕು, ಯಾವ ದಿನ ಯಾವ ಯಾವ ನೈವೇದ್ಯವನ್ನ ಮಾಡ್ಬೇಕು, ಮುಂದಿನ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ತುಂಬಾನೇ ಉಪಯುಕ್ತವಾಗಿದೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?